ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶ್ರೀದೇವಿ. ನೀವಿನ್ನ ಸಿಲ್ಕ್ ಸ್ಯಾರೀಸ್ ವ್ಯಾಮೋಹದಲ್ಲಿ ಇದ್ದೀರಾ ಮಹಿಳೆಯರೇ? ಹಾಗಾದರೆ ಈ ವಿಡಿಯೋನ ನೀವು ಖಂಡಿತವಾಗಿ ನೋಡಲೇಬೇಕು. ಸಿಲ್ಕ್ ಸ್ಯಾರೀಸ್ ಎಷ್ಟು ದುಬಾರಿ ಅಲ್ವಾ? ಅದಕ್ಕಿಂತ ದುಬಾರಿ ಆ ಸಿಲ್ಕ್ಸ್ ಜೀವನ. ಆ ಸಿಲ್ಕ್ಸಿಂದ ನೀವು ಏನು ಸೀರೆ ಉಟ್ಕೋತಾ ಇದ್ದೀರಲ್ಲ, ಆ ಸಿಲ್ಕ್ ಸೀರೆ ಹೇಗೆ ಮಾಡ್ತಾರೆ ಅಂತ ಒಂದ್ಸರಿ ನೋಡಿದ್ದೀರಾ? ಆ ಸಿಲ್ಕ್ ವರ್ಮ್ ಹುಳಗಳನ್ನ ಕುದಿಸ್ತಾರೆ. ಕುದಿಸಿ ಅದರಿಂದ ನಿಮ್ಮ ಸೀರೆನ ತಯಾರಿ ಮಾಡ್ತಾರೆ. ನಮ್ಮ ಅಂದ ಚಂದ ಹೆಚ್ಚಿಗೆ ಮಾಡೋಕ್ಕೆ ಒಂದು ಜೀವಿ ತಾನು ಅಷ್ಟು ನರಳಬೇಕಾ? ಅದರ ಅವಶ್ಯಕತೆ ಇದೆ ಅನಿಸುತ್ತಾ ನಿಮಗೆ? ಆ ಜೀವಿಗೂ ನಮ್ಮಷ್ಟೇ ಹಕ್ಕಿದೆ ಈ ಭೂಮಿ ಮೇಲೆ ಜೀವನ ಮಾಡೋಕ್ಕೆ. ಅದು ತನ್ನ ಸೈಕಲ್ನ ಮುಗಿಸಿ ಒಂದು ಬಟರ್ಫ್ಲೈ ಆಗಿ, ಚಿಟ್ಟೆ ಆಗಿ ಹಾರಾಡ್ತಾ ಎಷ್ಟು ಚೆನ್ನಾಗಿ ಜೀವನ ಮಾಡಬೇಕು ಅಂತ ಶಿವ ಕಳಿಸಿದ್ದಾನೆ. ಆದರೆ ನಾವು ಮನುಷ್ಯರು ಏನು ಮಾಡ್ತಾ ಇದ್ದೀವಿ? ಆ ಸಿಲ್ಕ್ನ ಕುದಿಸಿ ಅದರಿಂದ ಸಿಲ್ಕ್ ಸ್ಯಾರೀಸ್ನ ತಯಾರು ಮಾಡ್ಕೋತಾ ಇದ್ದೀವಿ. ಎಷ್ಟು ದುಬಾರಿ ಸಿಲ್ಕ್ ಸ್ಯಾರೀಸ್! ಅದು ದಿನ ಉಡ್ತೀರಾ ನೀವು? ಇಲ್ಲ. ಮದುವೆಗೊಂದು ಸರಿ ಉಟ್ಟಿರ್ತೀರ, ಮತ್ತು ಯಾವಾಗಾದರೂ ಗ್ರ್ಯಾಂಡ್ ಫಂಕ್ಷನ್ಸ್ ಬಂದಾಗ ಒಂದು ನಾಲ್ಕೈದು ಸರಿ ಉಟ್ಟಿರ್ತಾರೆ ದುಬಾರಿ ಸಿಲ್ಕ್ ಸ್ಯಾರೀಸ್ ಅಂತೇಳಿ. ಹೆಣ್ಮಕ್ಳ ಅಂದ ಚಂದ ಹೆಚ್ಚಿಗೆ ಮಾಡೋಕ್ಕೆ ಒಂದು ಜೀವಿ ತನ್ನ ಜೀವನನ ಕೊನೆ ಮಾಡ್ಕೋಬೇಕಾ? ಇದು ನ್ಯಾಯ ಅನಿಸುತ್ತಾ ನಿಮಗೇನೆ? ಸ್ವಲ್ಪ ಯೋಚನೆ ಮಾಡಿ. ಸಿಲ್ಕ್ ಸ್ಯಾರೀಸ್ನ ಆದಷ್ಟು ಖರೀದಿ ಮಾಡಬೇಡಿ. ಸ್ವಲ್ಪ ನಿಮ್ಮ ತಲೆಯಲ್ಲಿ ಯೋಚನೆ ಮಾಡೋಕ್ಕೆ ಸ್ವಲ್ಪ ಜಾಗ ಕೊಡಿ. ನಾವು ಏನು ಮಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡಿ. ಸಿಲ್ಕ್ ಸ್ಯಾರೀಸಿಂದನೇ ನಿಮ್ಮ ಅಂದ ಚಂದ ಹೆಚ್ಚಾಗ ಆಗಲ್ಲ. ನೀವು ಹೇಗಿದ್ದೀರೋ ಹಾಗೆ ತುಂಬ ಚೆನ್ನಾಗಿದ್ದೀರಾ ಮಹಿಳೆಯರೇ. ದಯವಿಟ್ಟು ಈ ರೀತಿಯ ಹಿಂಸೆಗೆ ನೀವು ಗುರಿಯಾಗಬೇಡಿ. ನಮ್ಮ ದೇಶ ಅಹಿಂಸೋ ಪರಮ ಧರ್ಮ ಅಂತ ಹೇಳಿದೆ. ಎಲ್ಲಿದೆ ಅಹಿಂಸೆ? ಎಲ್ಲ ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಹಿಂಸೆ ಮಾಡ್ತಾನೇ ಬಂದಿದ್ದೀವಿ. ಅದರಲ್ಲೂ ಒಂದು ಇದು ಸಿಲ್ಕ್ ಸ್ಯಾರೀಸ್. ದಯವಿಟ್ಟು ನಿಮ್ಮ ಹತ್ರ ಸಿಲ್ಕ್ ಸ್ಯಾರೀಸ್ ಇದ್ದರೆ ಅದನ್ನ ಉಟ್ಕೋಬೇಡಿ, ಅದನ್ನ ತೆಗೆದಿಟ್ಬಿಡಿ. ಆ ಸಿಲ್ಕ್ ಸ್ಯಾರೀಸ್ನ ನೋಡ್ತಾ ಇರುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ, ಅದರಿಂದ ಎಷ್ಟು ಜೀವಿಗಳು ತಮ್ಮ ಜೀವನನ ಬಿಟ್ಟಿದೆ, ತಮ್ಮ ಕೊನೆ ಉಸಿರು ಎಳೆದಿದೆ ಅಂತ ಯೋಚನೆ ಮಾಡಿ.